Hii, ನಮಸ್ತೆ ಎಲ್ರಿಗೂ. Welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ಪೆಷಲ್ ಆದ ರೆಸಿಪಿ ನಿಮ್ಮ ಮುಂದೆ. ಬಾಂಬೆಯಲ್ಲಿ ತುಂಬಾ ಫೇಮಸ್ ಇದು Aflatoon ಅಂತ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ರುಚಿಯಾಗಿದೆ ಇದು. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ನೋಡಿ, ತುಪ್ಪ ಬಿಸಿ ಆದಮೇಲೆ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿ ಮತ್ತು ಕಿಶ್ಮಿಶ್ ಅಂದರೆ ಒಣ ದ್ರಾಕ್ಷಿಯನ್ನು ಹಾಕ್ಕೊತಿದ್ದೀನಿ. ಜೊತೆಗೆ ನಾನು 1 ಕಪ್ಪಷ್ಟು ಸಣ್ಣ ರವೆ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ರವೆ ಇದು. ಸೊ ನೋಡಿ, ಹಾಕಿಬಿಟ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ನಾನು ಸಣ್ಣ ಉರಿಯಲ್ಲೇ ಮಾಡ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಬೇಗನೆ ಸೀದೋಗ್ಬಿಡುತ್ತೆ. ಸೊ ಅದರಿಂದ ಇದಕ್ಕೆ 1 ಕಪ್ಪಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ನೋಡಿ, 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಹಾಕಿಬಿಟ್ಟು ಹಾಲು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಗಂಟಿದ್ರೆ ಒಡ್ಕೊಳುತ್ತೆ. ಇನ್ ಕೇಸ್ ನಿಮಗೆ ಗಟ್ಟಿ ಅನ್ನಿಸಿದ್ರೆ ಮತ್ತೊಮ್ಮೆ ಸ್ವಲ್ಪ ಹಾಲು ಹಾಕೋಬೋದು. ಮತ್ತೊಮ್ಮೆ ನಾನು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪರ್ಫೆಕ್ಟಾಗಿ ಬರಬೇಕು. 2 ಏಲಕ್ಕಿನ ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮತ್ತೊಮ್ಮೆ ತಿರುಗಿಸ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ ಇದು. ಬರುವಂತಹ ಪ್ರೊಸೀಜರಲ್ಲಿ ಮಾಡಿ. ಸ್ವಲ್ಪ ಇದು ಟೆಕ್ಸ್ಚರು ನೀರಿದೆ, ಸೊ ಗಟ್ಟಿ ಮಾಡ್ಕೋಬೇಕು. ಅಮೂಲ್ ಅವರ ಮಿಠಾಯಿ ಮೇಟ್ ಅಂದರೆ ಮಿಲ್ಕ್ ಮೇಡ್ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಿದ್ದೀನಿ ನಾನು. ಇಲ್ಲಾಂದರೆ ನೀವು ಖೋವಾ ಇದ್ದರೆ ಖೋವಾನು ಹಾಕೋಬೋದು. ಸೊ ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂಜೆಗೆ ಪ್ರಸಾದ ಆಗು ಸಹ ಮಾಡ್ಬೋದು.
ಟೀ ಸ್ಪೂನಷ್ಟು ನಾನು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ, ಆರೆಂಜು. ಸೊ ಹಾಕಿ ಚೆನ್ನಾಗಿ ಮತ್ತೊಮ್ಮೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಆಪ್ಷನಲ್ಲು, ಹಾಕೊಂಡು ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಈ ಟೈಮ್ನಲ್ಲಿ ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಒಂದು ಸತಿ ಮಾಡಿ ನೋಡಿ, ನೀವೇ ಹೇಳ್ತೀರ ಏನು ರುಚಿ ಇತ್ತು ಇದು ಅಂತ. ನಾನು ತುಂಬಾ ಸಣ್ಣ ಉರಿಯಲ್ಲೇ ಮಾಡ್ಕೊತಿರೋದು, ಬೇಗ ತಳ ಹಿಡಿಯುತ್ತೆ ಅಂತ. ಗಟ್ಟಿ ಮಾಡ್ಕೋಬೇಕು ಟೆಕ್ಸ್ಚರ್ನ. ಇಷ್ಟ ಆದರೆ ನೀವು ಸ್ಟೋನ್ ಆಫ್ ಮಾಡ್ಕೊಬಿಡಿ. ಒಂದು ಪ್ಲೇಟಿಗೆ ಈ ಥರ ತುಪ್ಪ ಹಾಕಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಡಿ, ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಇವಾಗ ಏನು ಮಾಡಿದ್ದೀರಾ ಟೆಕ್ಸ್ಚರ್ನ ನೋಡಿ, ಇದಕ್ಕೆ ಹಾಕ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿರುವಂತಹ ದ್ರಾಕ್ಷಿ ಹಾಕ್ಕೊಳ್ಳಿ. ಸೊ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಂತಹ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಬೇಕು. ನೀವು ಫ್ರೀಸರ್ ಆದರೂ ಇಡಿ, ಇಲ್ಲಾಂದರೆ ಹೀಗೆ ಆದರೂ ಬಿಡಿ. ಸೊ ಇದು ಸೆಟೆಟ್ ಆಗಬೇಕು, ಪೀಸ್ ಕಟ್ ಮಾಡ್ಕೊಬೇಕು. ಸೊ ಅದರಿಂದ ನಿಮಗೆ ಬೇಕಾಗಿರುವಂತಹ ಆಕಾರದಲ್ಲಿ ಕಟ್ ಮಾಡ್ಕೋಬಹುದು. ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ನೋಡಿ, ಈ ಥರ ಕಟ್ ಮಾಡಿದ್ದೀನಿ. ಫೈನಲಿ ಇದು ರೆಡಿ ತಿನ್ನೋಕ್ಕೆ.